ನಾನು ಚಲೋ ಆಕೈತಿ ಉದ್ದಕ್ಕ. ಅಮ್ಮ ಹಿಟ್ಟು ಹಾಕಿರ ಮೇಲೆ.
ಅಕ್ಕಿ ತಗ ಮಾಡಿ. ಸಾಕು, ಚಲ್ ಮಾಡಿ ಹಿಟ್ಟ.
ಇದು ಬೇಕಾ? ಇದು ಕೊಟ್ಟ. ಇದು ಬೇಕಾ? ಈ ಈ ಕೊಟ್ಟ.
ಯಾರಿಗೆ ಕೊಡ್ತಿ?
ಪಗ ಇದು ಬೇಕಂತ ಕೊಟ್ಟ ನನ್ಗೆ.
ಭಾರಿ ಹುಡುಗಿ ನೀನು, ಹುಡುಗಿ ನೀನು ಹಪ್ಳ ಉತ್ತಿಯಲ್ಲ ಆ ಹುಡುಗಿ.
ನೇ ನಾನಿಲ್ಲಿ ಇಲ್ಲಿ ಇದ ಇದು ಏನ?
ನೀ ಏನು ಹುಡುಗೇನು ಹಪ್ಳ ಉದ್ದಾಕ?
ಅಪ್ಪಲಲ್ಲದ.
ಹಾಂ.
ಉದ್ದ ಹಿಂಗ.
ಅಲ್ಲ, ನೀ ಏನು ಹುಡುಗಿ ಹಪ್ಳ ಉದ್ದಾಕ?
ಅಪ್ಪಲಲ್ಲದ.
ಹಾಂ, ಹುಡುಗಿ.
ಉದ್ದಕತ್ತೆ ನಂಗ ಉದ್ದಾರ.
ಅಲ್ಲಿ ಶಾಲಿಗೆ ಹೋಗಂದ್ರೆ ಹಪ್ಳ ಉದ್ದಾಕತ್ತಾನ. ಶಾಲಿಗೆ ಹೋಗ್ಬಾ ಇಲ್ಲಿ.
ನಿನ್ನ ಈಗ ಹೋಗ್ ಬಂದಲ್ಲ.
ಹಾಂ.
ಈಗ ಹೋಗ್ ಬಂದಲ್ಲ.
ಯಾರು?
ನಾನು.
ಹಾಂ, ಈಗ ಹೋಗಿ ಬಂದ್ರೆ ಮತ್ತೆ ಹೋಗ್ಬಾ ಇಲ್ಲಿ.
ಮತ್ತೆ ಹೋಗಿಲ್ಲ.
ಹಾಂ.
ಟೀಚರ್ ಹೊಡಿತಾನ ಪಡ ಪಡ.
ಯಾರಿಗೆ?
ನನಗೆ.
ಏನು ಕೊಟ್ಟಿದ್ರು ಶಾಲ್ಯಾಗ?
ಉಂಡಿ.
ಮತ್ತೇನು ಕೊಟ್ಟಿದ್ರು?
ಮತ್ತೇನು ಕೊಟ್ಟಿಲ್ಲ.
ಹ್ಞೂ.
ಕರೆಂಟ್ ಬಂತು
ನಿನ್ನೇನು ಕೊಟ್ಟಿದ್ರು?
ನಿನ್ನೆ.
ಹಾಂ.
ನಾನು ಫೋಟೋ ತೆಗಿ.
ಅಲ್ಲ, ನಿನ್ನೇನು ಕೊಟ್ಟಿದ್ರು ಶಾಲ್ಯಾಗ?
ಮಟ್ಟಿ.
ಮೊಟ್ಟೆ ಕೊಟ್ಟಿದ್ರ, ತಿಂದೆ?
ಇಲ್ಲ, ಮಟ್ಟಿ.
ಹಾಂ.
ಉಂಡಿ ಕೊಟ್ಟಿರ್ತಾರೆ.
ನಿನ್ ನಾಳೆ ಮಾಡ್ತಾರ.
ಮತ್ತೆ ನಾಳೆ ಮಾತಾಡ. ಹ್ಮ್.
ನಾಳೆ ರಜೆ ಐತಿ ದಡ್ಡ.
ನಾಳೆ ರಜೆ ಐತಿ, ಕೋಳಿ ರಜೆ, ಕೋಳಿ ರಜೆ.
ಏನೇನ್ರ ಕಲ್ಕೊಂಬರ್ತಿ ಬಿಡ್ಲೆ ಶಾಲ್ಯಾಗ ಹೋಗಿ. ಚೈತ್ರ ವಶಕ ಹೇಳು, ಹೇಳ.
ಕಸ್ಕ ಅದನ್ನ ಇಲ್ಲದ್ರೆ ಯಾಕ?
ಕಸಗಲ್ಲೇ ಹೇಳ್ತೀಯ?
ಚೈತ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವಯುಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಆಗೋಣ.
ಹಾಂ. ಹ್ಞೂ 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 ಹ್ಞೂ.
ಗುಡ್.
ನಿನ್ನ ಹೆಸ್ರು ಏನಪ್ಪಿ?
ಆದಿಕ್.
ನಿಮ್ಮ ಪಪ್ಪನ ಹೆಸರು?
ಮಾಂತೇಶ್ ಪಪ್ಪ.
ನಿಮ್ಮೂರು ಯಾವುದು?
ನಿಮ್ಮ ಅಡ್ರೆಸ್ ಏನು?
ಆದಿಕ್.
ನಿಮ್ಮೂರು ಯಾವುದು?
ಅರಿಂಗೇರಿ.
ನಿಮ್ಮ ತಾಲೂಕು?
ಜಿಲ್ಲೆ ಹಾವೇರಿ.
ತಾಲೂಕು?
ತಾಲೂಕ.
ಹಾಂ.
ನಾನೇ ಮನೆ.
ಜಿಲ್ಲಾ?
ಜಿಲ್ಲೆ ಹಾವೇರಿ.
ನಿಮ್ಮ ರಾಜ್ಯ?
ಕರ್ನಾಟಕ.
ನಿಮ್ಮ ದೇಶ?
ಭಾರತ ದೇಶ.
ಪ್ರಧಾನಮಂತ್ರಿ ಯಾರು?
ಮೋದಿ ತಾತ ಪ್ರಧಾನಮಂತ್ರಿ.